ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಮನೆಯಲ್ಲಿ ನಮ್ಮಮ್ಮರದು ಪೂಜೆ ಇತ್ತು, ಆ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಿಮಗೆ ಗೊತ್ತಾಗುತ್ತೆ ತಮ್ಲೈನ್ ಮತ್ತು ಟೈಟಲ್ ನೋಡಿ, ಆದ್ರೂ ಹೇಳ್ತಾ ಇದ್ದೀನಿ. ಪೂಜೆಗೆ ನಾನು ಅಡುಗೆ ಮಾಡಬೇಕಲ್ವ ನೈಟ್ ಟೈಮು, ಹಾಗಾಗಿ ಅಷ್ಟೂ ತರಕಾರಿ ಮತ್ತು ಸೊಪ್ಪು ಎಲ್ಲ ತಂದು ಕೊಟ್ಟು ಹೋಗಿದ್ದಾರೆ ಮಾಮರು. ಅದನ್ನೆಲ್ಲ ಕ್ಲೀನ್ ಮಾಡಿದ್ರಾಯಿತು ಅಂತೇಳಿ ಇವಾಗ ನಾನು ತೆಗಿತಾ ಇದ್ದೀನಿ. ಇದು ನೋಡಿ, ಸಾಂಬಾರಿಗೆ ಇಷ್ಟು ಬೆಳ್ಳುಳ್ಳಿ ತೊಗೊಂಬಂದಿದ್ದಾರೆ. ಮತ್ತು ಇದರಲ್ಲಿ ಸೊಪ್ಪು ಮತ್ತು ಕಾಯಿಪಲ್ಯ ಅಷ್ಟೂ ತೊಗೊಂಬಂದು ಇಟ್ಟಿದ್ದಾರೆ. ಇದನ್ನಷ್ಟು ನಾನು ಈ ಲಾಗನ್ನು ನಾನು ಶುರು ಮಾಡಿದ್ದು ಮಧ್ಯಾಹ್ನ ಟೈಮ್ ಬಂದುಬಿಟ್ಟು 4 ಗಂಟೆ ಆಗಿತ್ತು, ಆವಾಗಿಂದ ಮಾಡ್ತಿದ್ದೀನಿ. ಹಾಗಾಗಿ ಆಲ್ರೆಡಿ ಮತ್ತು ಸಂಜೆ ಆಗೋ ಟೈಮ್ ಬಂತಲ್ವ, ಹಾಗಾಗಿ ಅಷ್ಟೂ ರೆಡಿ ಮಾಡಿಟ್ಟರೆ ನೈಟ್ ಟೈಮ್ಗೆ ಅಡುಗೆ ಮಾಡೋದಕ್ಕೆ ಬೇಗ ಬೇಗನೆ ಆಗುತ್ತೆ ಅಂತೇಳಿ ನಾನು ಅಷ್ಟೂ ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ಪೂಜೆಗೆ ಏನಾದರೂ ಸ್ವೀಟು ಮತ್ತು ಬದನೆಕಾಯಿ ಪಲ್ಯ ಮತ್ತು ರೈಸು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಇವನ್ನ ಸಂತೇಲಿ ಆಲ್ರೆಡಿ ಹೋಗಿ ಮಾಮರು ತೊಗೊಂಬಂದು ಇಟ್ಟಿದ್ದಾರೆ. ಇವನ್ನೆಲ್ಲನೂ ನಾನು ಕ್ಲೀನ್ ಮಾಡಿ ಇಡ್ತೀನಿ. ಹರ್ಷ ಮತ್ತು ಗಗನ ಇಬ್ಬರೂ ನಾನು ಆಂಟಿ ಮನೆಗೆ ಕಳಿಸಿದ್ದೀನಿ. ಅಲ್ಲಿ ಕಿಟ್ಟ ಕಿಶೋರ ಇಬ್ಬರು ಇರ್ತಾರಲ್ವ, ಅವರು ಕರ್ಕೊಂಡು ಆಟ ಆಡ್ತಾರೆ ಅಂತೇಳಿ ನಾನು ಈ ಕಡೆ ಅಷ್ಟು ರೆಡಿ ಮಾಡಿಕೊಂಡ್ರೆ ಬೇಗ ಬೇಗ ಕೆಲಸ ಆಗುತ್ತೆ ಅಂತೇಳಿ ನಾನು ಅವರಿಬ್ಬರನ್ನು ಕಳಿಸಿದ್ದೀನಿ. ತಂಗಿ ಅಂಗಡೀಲಿದ್ದಾಳೆ ಮತ್ತು ಅಕ್ಕನೂ ತಮ್ಮದು ಏನೋ ಬ್ಯಾಂಕಿನ ಕೆಲಸ ಐತೆ ಅಂತೇಳಿ ಅವರು ಹೋಗಿದ್ದಾರೆ. ಮಾಮರಿಬ್ಬರು ಹೊಲಕ್ಕೆ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ನಾನು ಇವನ್ನೆಲ್ಲನೂ ರೆಡಿ ಮಾಡಿಟ್ಕೊಂಡ್ರೆ ಸಾಯಂಕಾಲ ಅಡುಗೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆಂಟಿ ಇನ್ನೂ ಮನೆಗೆ ಬಂದಿಲ್ಲ, ಅವ್ರದ್ದು ಏನೋ ಸಂಘದ ಕೆಲಸ ಐತೆ ಅಂತೇಳಿ ಅವರು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತಂದರು. ಆಯಿತು ಅಂತೇಳಿ ನಾನು ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಕೆಲವೊಬ್ರಿಗೆ ಕನ್ಫ್ಯೂಸ್ ಆಗುತ್ತೆ, ಅಮ್ಮ ಅಂದರೆ ತಾಯಿಗೆ ಅಮ್ಮ ಅಂತಿರ್ತಾರೆ ಮತ್ತು ಅಜ್ಜಿಯವ್ರಿಗೆ ಅವ್ವ ಅಂತಿರ್ತಾರೆ. ಆದರೆ ಆ ರೀತಿ ಅಲ್ಲ, ನಮಗೆ ಅಮ್ಮ ಅಂತಂದರೆ ನಮ್ಮ ತಾಯಿಯವರ ತಾಯಿ ಅಂದರೆ ಹೆಣ್ಣಮ್ಮಂದು ಪೂಜೆ ಇರೋದು ಇವತ್ತು. ನಮ್ಮ ತಾಯಿದೂ ಇವತ್ತೇ ಇರೋದು. ಆದರೆ ನಮ್ಮ ಮನೆಯಲ್ಲಿ ಅವ್ರದ್ದು ಪೂಜೆ ಮಾಡೋದಕ್ಕೆ ಬರೋದಿಲ್ವಂತೆ. ಹಾಗಾಗಿ ನಾವು ನಮ್ಮ ಮಮ್ಮಿದೇನು ಮಾಡ್ತಾ ಇಲ್ಲ, ನಮ್ಮಮ್ಮರದ್ದು ಮಾತ್ರ ಮಾಡ್ತಾಯಿದ್ದೀವಿ ಇವತ್ತು ಪೂಜೆನ. ನಮ್ಮ ತಾಯಿಯವರು ಡೆತ್ ಆಗಿದ್ದು ಏಪ್ರಿಲ್ 24, 2004. ನಮ್ಮ ಅಮ್ಮ ಬಂದುಬಿಟ್ಟು ಅವರು ಡೆತ್ ಆಗಿರೋದು ಸೇಮ್ ಡೇಟು, ಏಪ್ರಿಲ್ 24, 2021. ಅಂದರೆ ಆ ಟೈಮಲ್ಲಿ ನಾನು ಹರ್ಷನ 4 ಮಂತು ಪ್ರೆಗ್ನೆಂಟ್ ಇದ್ದೆ, ಆವಾಗ ಅವರು ಡೆತ್ ಆಗಿದ್ದರು. ಇಬ್ಬರು ಒಂದೇ ದಿನವೇ ಡೆತ್ ಆಗಿದ್ದಾರೆ ನೋಡಿ. ಅಂದರೆ ಈಗ ನಾವಿರೋ ಮನೆ ನಮ್ಮ ತಾಯಿಯವ್ರಿಗೆ ತವ್ರ ಮನೆ ಆಗುತ್ತಲ್ವ, ಹಾಗಾಗಿ ಪೂಜೆ ಮಾಡೋದಕ್ಕೆ ಬರೋದಿಲ್ವಂತೆ. ಹಾಗಾಗಿ ನಾವು ಅವ್ರದ್ದೇನು ಪೂಜೆ ಮಾಡ್ತಾ ಇಲ್ಲ, ನಮ್ಮಮ್ಮಂದು ಮಾತ್ರ ಮಾಡ್ತಾ ಇದ್ದೀವಿ ಇವತ್ತು ಪೂಜೆನ. ಇವಾಗ ನೋಡಿ, ಕಾಯಿಪಲ್ಯ ಎಲ್ಲನೂ ಕೆಳಗಡೆ ಹಾಕ್ಬಿಟ್ಟು ನೀಟಾಗಿ ಪುಟ್ಟಿಲಿ ಹಾಕಿ ಅಷ್ಟೂ ತೊಳೆದು ಬಿಡ್ತೀನಿ. ಸೊಪ್ಪನ್ನ ಮೊದಲು ಹೆಚ್ಚಿಬಿಟ್ಟು ಆಮೇಲೆ ತೊಳೆದು ಇಲ್ಲಿ ಕೆಳಗಡೆ ಇದೆಯಲ್ಲ ಜರಡಿ ಪುಟ್ಟೆಗೆ ಹಾಕಿ ಇಡ್ತೀನಿ. ನೋಡಿ, ಇಷ್ಟು ಬದನೆಕಾಯಿ ಪಲ್ಯ ಅಂದರೆ 2 ಕೆಜಿ ತೊಗೊಂಬಂದಿದ್ದಾರೆ. ಅದರಲ್ಲಿ 1 ಕೆಜಿ ಉಳ್ಳಾಗಡ್ಡಿ ತೊಗೊಂಬಂದಿದ್ದಾರೆ, ಉಳಿದಿದ್ದೆಲ್ಲ ಸೊಪ್ಪು ಅದನ್ನೆಲ್ಲ ತೊಗೊಂಬಂದಿದ್ದಾರೆ. ಬೆಳ್ಳುಳ್ಳಿನೂ ಹಾಗೆ ನಾನು ಕಲ್ಲಲ್ಲಿ ಕುಟ್ಬಿಡ್ತೀನಿ, ಅದನ್ನೇನು ಮಿಕ್ಸಿಗೆ ಹಾಕೋದಿಲ್ಲ.
ನೋಡಿ, ಇವಾಗ ಸೊಪ್ಪು ಎಲ್ಲ ಬಿಡಿಸಿ ಇಟ್ಟಿದ್ದೀನಿ. ಫಸ್ಟು ಟೊಮೊಟೊನ ಆಲ್ರೆಡಿ ಹೆಚ್ಚಿ ಇಟ್ಟಿದ್ದೀನಿ. ಇವಾಗ ನೆಕ್ಸ್ಟು ಒಂದು ಪ್ಲೇಟ್ ತೊಗೊಂಡು ಅದರಲ್ಲಿ ಉಳ್ಳಾಗಡ್ಡಿನ ಕಟ್ ಮಾಡಿಬಿಟ್ಟು ಹಾಕ್ತೀನಿ. ನೋಡಿ, ಇದು ಕೊತ್ತಂಬರಿ ಸೊಪ್ಪು ಇಲ್ಲೇ ನಮ್ಮ ಹೊಲದ ಹತ್ರ ಪರಿಚಯ ಇದ್ದಾರೆ, ಅವ್ರ ಹೊಲದಲ್ಲಿ ಕಿತ್ಕೊಂಬಂದಿರೋದಿದು. ನೋಡಿ ಎಷ್ಟು ಫ್ರೆಶ್ ಆಗಿದೆ. ನೋಡಿ, ಇಷ್ಟು ತೊಗೊಂಬಂದಿದ್ದಾರೆ. ಇದನ್ನು ಸಹ ಬಿಡಿಸಿ ನೀಟಾಗಿ ವಾಶ್ ಮಾಡಿ ಒಂದು ಪುಟ್ಟಿಗೆ ಹಾಕಿ ಇಡಬೇಕು. ಇವಾಗ ನೋಡಿ, ಉಳ್ಳಾಗಡ್ಡಿನ ಹೆಚ್ಚಿಡ್ತಾ ಇದ್ದೀನಿ. ಇದೊಂದು ಪ್ಲೇಟಿಗೆ ಹಾಕಿ ಈ ಉಳ್ಳಾಗಡ್ಡಿನ ಹೆಚ್ಚಿಟ್ಬಿಟ್ಟು ಲಾಸ್ಟಲ್ಲಿ ಬದನೆಕಾಯಿನೂ ಹೆಚ್ಚಿ ಇಡ್ತೀನಿ. ಇವಷ್ಟು ತರಕಾರಿ ಮತ್ತು ಸೊಪ್ಪು ಎಲ್ಲನೂ ಕ್ಲೀನ್ ಮಾಡಿ ಹೆಚ್ಚಿ ಇಡೋಷ್ಟರಲ್ಲಿ ನನಗೆ 1.5 ತಾಸು ಟೈಮ್ ತೊಗೊಂಡೆ ನಾನು. ಯಾಕಂದರೆ ನಾನೊಬ್ಬಳೇ ಇರೋದ್ರಿಂದ ಸ್ವಲ್ಪ ಹೆಚ್ಚೋದೆಲ್ಲ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಮತ್ತು ಬದನೆಕಾಯಿ ಪಲ್ಯಕ್ಕೆ ಶೇಂಗಾ ಪುಡಿ ಅದನ್ನೆಲ್ಲ ಹಾಕುವಷ್ಟರಲ್ಲಿ ನೋಡಿದರೆ ನಾನು ಬೇಗ ಬೇಗನೆ ಮಾಡಿದ್ದೀನಿ, ಆದರೂ ಸಹ 1.5 ತಾಸು ಟೈಮ್ ತೊಗೊಂಡಿದ್ದೆ. ಮತ್ತು ನೆಕ್ಸ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ನಾನು ಒಂದು ಲಿಸ್ಟ್ ಮಾಡಿ ಕೃಷ್ಣನ ಕಳಿಸಿದ್ದೀನಿ ಆಲ್ರೆಡಿ. ಕಾಯಿ ಹೂವು ಅದೆಲ್ಲ ಏನೇನು ಬೇಕಾಗುತ್ತೋ ಎಲ್ಲನೂ ಒಂದರಲ್ಲಿ ಲಿಸ್ಟ್ ಮಾಡಿಬಿಟ್ಟು ಕಳಿಸಿದ್ದೀನಿ. ಅವನು ತೊಗೊಂಬಂದರೆ ಮತ್ತೆ ನಾನು ಪೂಜೆಗೆಲ್ಲ ರೆಡಿ ಮಾಡಬೇಕು. ಹಾಗಾಗಿ ಬೇಗ ಬೇಗನೆ ಹೆಚ್ಚಿದ್ರು ಟೈಮ್ ಇಷ್ಟೊತ್ತಾಗಿದೆ. ಇವಾಗ ತರಕಾರಿ ಎಲ್ಲ ಕ್ಲೀನ್ ಮಾಡುವಷ್ಟರಲ್ಲಿ ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ 6 ಗಂಟೆ ಆಗಿತ್ತು ಸಾಯಂಕಾಲ. ಇನ್ನೇನು ಪೂಜೆ ರೆಡಿ ಮಾಡಿ ಅಡುಗೆ ಮಾಡುವಷ್ಟರಲ್ಲಿ ಟೈಮ್ ಆಗೇ ಬಿಡುತ್ತೆ ಅಂತೇಳಿ ನಾನು ಬೇಗ ಬೇಗನೆ ಎಲ್ಲ ಕೆಲಸನೂ ಮುಗಿಸ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ಅಷ್ಟೂ ಇವಾಗ ಕಟ್ ಮಾಡಿಬಿಟ್ಟು ಈ ರೀತಿ ಪುಟ್ಟಿಗೆ ಹಾಕಿ ಇಟ್ಟಿದ್ದೀನಿ. ಇವಾಗ ಅಡುಗೆ ಮಾಡೋದಕ್ಕೆ ತೊಗೊಂಡೋಗ್ತಾರೆ. ಇವನ್ನೆಲ್ಲ ತೊಗೊಂಡೋದ್ಮೇಲೆ ನಾನು ಕೆಳಗಡೆ ಎಲ್ಲ ಹಾಗೆ ಬಿದ್ದಿದೆ, ಅದನ್ನೆಲ್ಲ ನೀಟಾಗಿ ಕಸ ಗುಡಿಸಿ ಮತ್ತು ನೆಲ ಒರೆಸ್ಬಿಟ್ಟು ನೀಟ್ ಮಾಡ್ತೀನಿ. ಮತ್ತು ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಹೊಲದಲ್ಲಿ ಅಮ್ಮಗೆ ಪೂಜೆ ಮಾಡ್ಕೊಂಬರೋಕ್ಕೆ ದೊಡ್ಡ ಮಾಮರು ಮತ್ತು ಕಿಟ್ಟ ಇಬ್ಬರು ಹೋಗಿದ್ದರು. ಮನೇಲಿ ಹರ್ಷ ಮತ್ತು ಕಿಶೋರ ಇಬ್ಬರು ಪೂಜೆ ಮಾಡಿದರು. ಅಡುಗೆ ಕೆಲಸ ನಾನು ಮತ್ತು ಆಂಟಿ ಮಾಡಿರೋದ್ರಿಂದ ನನಗೆ ನೆಕ್ಸ್ಟು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಲಾಸ್ಟಲ್ಲಿ ಪೂಜೆ ವೀಡಿಯೋನ ಮಾತ್ರ ಇಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ನಮಗೆ ತುಂಬಾ ನೆನಪಾಗೋದು ಅಂದರೆ ನಮ್ಮಮ್ಮ ಮಾತ್ರನೇ. ಯಾಕಂದರೆ ನಮ್ಮ ಜೊತೆಗಿದ್ದಿದ್ದು ಅವ್ರು ಅಷ್ಟೇ. ನಮ್ಮ ಅಜ್ಜರೂ ಅಷ್ಟೇ, ನಮ್ಮ ಮಮ್ಮಿದಿನ್ನೂ ಮದುವೆ ಆಗಿರಲಿಲ್ಲ, ಆವಾಗಲೇ ಅವರು ಆವಾಗಲೇ ಹೋಗಿದ್ದಾರೆ. ಅಂದರೆ ಇನ್ನೂ ನಮ್ಮ ಆಂಟಿ ಮತ್ತು ನಮ್ಮ ಮಾಮನವರು ಚಿಕ್ಕವರಿದ್ದರು, ಆವಾಗಲೇ ಅವರು ಡೆತ್ ಆಗಿದ್ದರು. ಆಮೇಲೆ ನಮ್ಮ ಮಮ್ಮಿದು ಅಷ್ಟೇ, ನಾವಿನ್ನೂ ಚಿಕ್ಕವರಿದ್ವಿ, ಆವಾಗಲೇ ಡೆತ್ ಆಗಿದ್ದಾರೆ. ಹಾಗಾಗಿ ಅವ್ರದ್ದೇನು ಅಷ್ಟೊಂದು ನೆನಪಿಲ್ಲ, ನಮ್ಮ ಅಮ್ಮ ಅವ್ರದ್ದೇ ನಮಗೆ ತುಂಬ ನೆನಪಿರೋದು. ಇವಾಗ ಪೂಜೆ ಎಲ್ಲ ಮುಗ್ದಿದೆ, ಎಲ್ಲರೂ ನಮಸ್ಕಾರ ಮಾಡ್ತೀವಿ. ಮತ್ತು ನಮ್ಗೆ ಇಲ್ಲೇ ಪರಿಚಯ ಇರೋರನ್ನ ಊಟಕ್ಕೆ ಕರಿತೀವಿ. ಅವರೆಲ್ಲನೂ ಬಂದು ನಮಸ್ಕಾರ ಮಾಡಿಕೊಂಡು ಊಟ ಎಲ್ಲ ಮಾಡೋದ್ಮೇಲೆ ನಾವು ಊಟಕ್ಕೆ ಕೂತಿದ್ವಿ. ಇವಾಗ ನೋಡಿ, ಇವಾಗ ನಾವು ಊಟ ಮಾಡ್ತಿದ್ದೀವಿ. ಆಲ್ರೆಡಿ ನಾವು ಊಟ ಮಾಡುವಷ್ಟರಲ್ಲಿ ಟೈಮ್ ಆಗಿಬಿಟ್ಟಿತ್ತು.
ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ.